ಹಾಯ್ ಗೆಳೆಯರೇ, ನಾನು ಪ್ರಶಾಂತ್. ನಾನು ಉತ್ತರ ಕರ್ನಾಟಕದಲ್ಲಿ ವಾಸವಾಗಿದ್ದು ಕೋವಿಡ್ ವೇಳೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಬಳ್ಳಾರಿಯಲ್ಲಿ ವಾಸವಾಗಿದ್ದಾಗ ಆಗಿನ್ನೂ ಪಿಯುಸಿ ಕಲಿತು ಮೊದಲನೇ ಸೆಮಿಸ್ಟರ್ಗೆ ಪ್ರವೇಶ ಪಡೆದಿದ್ದೆ. ಆ ವೇಳೆ ನನಗೆ ಎಲ್ಲರಿಗೂ ಆ ವಯಸ್ಸಿಗೆ ಇರುವಂತೆ ಹಲವಾರು ಕೌತುಕ, ಆಸಕ್ತಿ ಎಲ್ಲವೂ ಇದ್ದವು. ಎಲ್ಲರಂತೆ ನಾನು ಕೂಡ ಬೇರೆ ಬೇರೆ ಸಿನಿಮಾ ನೋಡುವುದು, ಕತೆಗಳನ್ನು ಓದುವುದು, ಏರಿಯಾದಲ್ಲಿ ಯಾರಾದರೂ ಹೊರಗೆ ಬಟ್ಟೆಯನ್ನು ತೊಳೆಯುತ್ತಿದ್ದಾರೆ ಅಲ್ಲಿ ಓಡಾಡುವುದು, ಸೌಂದರ್ಯ ನೋಡುವುದು, ಕೈ ಕೆಲಸ ಮಾಡುವುದು, ಹೀಗೆ ಎಲ್ಲವನ್ನೂ ಮಾಡುತ್ತಿದ್ದೆ. ಹೀಗೆ ನನ್ನ ದಿನಗಳು ನಡೆಯುತ್ತಲೇ ಇದ್ದವು. ಹೀಗೆ ಇದ್ದಾಗಲೇ ಒಂದು ದಿನ ನಾನು ಅಪ್ಪನ ಬೈಕ್ ತಗೊಂಡು ಹೋಗಬೇಕಾದರೆ ಅಪಘಾತ ಉಂಟಾಗಿ ನಾನು ಆಸ್ಪತ್ರೆಗೆ ಸೇರಿದೆ. ಬೈಕ್ ಗುಜರಿ ಅಂಗಡಿಗೆ ಸೇರಿತು. ಇನ್ನು ಮನೆಯಲ್ಲಿ ನಾನು ಆಸ್ಪತ್ರೆಗೆ ಸೇರಿದ ನಂತರ ಹೆತ್ತವರ ಗೋಳು ಕೇಳಿಸಿತು. ಆದರೆ ನಾನು ಮಾತ್ರ ಆಸ್ಪತ್ರೆಗೆ ಕಾಲು ಮುರಿದು ಬಿದ್ದಿದ್ದೆ. ನಾನು ಬೆಚ್ಚಗಿನ ಮನೆ ಆನಂದವನ್ನು ಬಿಟ್ಟು ಆಸ್ಪತ್ರೆಗೆ ಹಲವಾರು ದಿನಗಳನ್ನು ಕಳೆಯುವಂತೆ ಆಯಿತು. ಉಳಿದಂತೆ ನನ್ನ ಅಪ್ಪನೇ ಆಸ್ಪತ್ರೆಯಲ್ಲಿ ಇದ್ದು ನನಗೆ ಸಹಾಯವನ್ನು ಮಾಡಿದರು. ಆದರೆ ಆ ಘಟನೆ ಮಾತ್ರ ನನಗೆ ಜೀವನದಲ್ಲಿ ನೆನಪಾಗುವಂತಹುದು. ಏಕೆಂದರೆ ಅದೇ ಆಸ್ಪತ್ರೆಯಲ್ಲಿ ನಮ್ಮದೇ ಏರಿಯಾದ ನಮಗೆ ಪರಿಚಯವಿದ್ದವರು ಇದ್ದರು. ಅವರು ನೋಡಲು ಚಂದಿರನಂತೆ ಮುಖ, ನೀಳವಾದ ಕೂದಲು, ಚೂಪಾದ ಮೂಗು, ಕಮಲದಂತೆ ಕಣ್ಣು ಹೊಂದಿದ್ದರು. ಎಷ್ಟು ಬಾರಿ ನೋಡಿದರೂ ಮೇಲಿಂದ ಮೇಲೆ ನೋಡುವಂತೆ ಅಂದವನ್ನು ಹೊಂದಿದ್ದರು. ಅವರು ಅತ್ಯಂತ ಸಹನಶೀಲ ಮತ್ತು ಧೈರ್ಯವಂತಿಕೆಯಿಂದ ರೋಗಿಗಳಿಗೆ ಆರೈಕೆ ನೀಡುತ್ತಿದ್ದರು. ಸಹಿತ ನಾನು ಅವರ ಜೊತೆ ಮಾತನಾಡಲು ಇಚ್ಛೆ ಮಾಡುತ್ತಿರಲಿಲ್ಲ. ಏಕೆಂದರೆ ಈ ಹಿಂದೊಮ್ಮೆ ಸೌಂದರ್ಯ ನೋಡಲು ಹೋಗಿದ್ದೆ, ಅವರಿಗೆ ಅದು ಗೊತ್ತಾಗಿ ಮನಬಂದಂತೆ ಉಗಿದು ಕಳುಹಿಸಿದ್ದರು. ಇನ್ನು ನನ್ನ ಆರೋಗ್ಯದಲ್ಲಿ ಅಷ್ಟೇನೂ ಸುಧಾರಣೆ ಕಂಡುಬರುವುದಿಲ್ಲವೋ ಎಂಬ ಭಯವಿತ್ತು. ವಾಯಿತಾದರೂ ನನಗೆ ಸಾಕಷ್ಟು ಭಯವಾಗತೊಡಗಿತ್ತು. ಇನ್ನು ಇಷ್ಟೆಲ್ಲಾ ಆರೋಗ್ಯ ಸಮಸ್ಯೆ ಇದ್ದರೂ ಸಹಿತ ನಾನು ಎಲ್ಲವನ್ನೂ ಮರೆತು ಎದ್ದು ಹೋಗಲು ಆಗದ ಸ್ಥಿತಿಯಲ್ಲಿ ಇದ್ದೆ. ನಾನು ಬಾತ್ರೂಮಿಗೆ ಹೋದಾಗ ಕೈ ಕೆಲಸ ಮಾಡುತ್ತಿದ್ದೆ. ಅಲ್ಲದೆ ನನಗೆ ಚಿಕಿತ್ಸೆ ನೀಡಲು ಕಸುಗೂಡಿಸಲು ಬರುತ್ತಿದ್ದರು. ಬೇರೆ ಕಡೆಗೆ ನೋಡುತ್ತಾ ಆ ವೇಳೆ ಸೌಂದರ್ಯವನ್ನು ಕಂಡು ಸುಮ್ಮನಾಗುತ್ತಿದ್ದೆ. ಹೀಗೆ ಕೆಲ ದಿನಗಳು ಕಳೆದು ಹೋದವು. ಇದರ ಜೊತೆಗೆ ತೀವ್ರವಾದ ಕೆಮ್ಮು ಮತ್ತು ಉಸಿರಾಟದ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದೆ. ಅಲ್ಲದೆ ನನಗೆ ಇದರಿಂದಾಗಿ ತುಂಬಾನೇ ಭಯವಾಗಿತ್ತು. ಆದರೆ ವೈದ್ಯರು ತಿಳಿಸಿದಂತೆ ನನಗೆ ಯಾವ ರೋಗವಿಲ್ಲದಿದ್ದರೂ ಹೆಚ್ಚಿನ ಆರೈಕೆ ಅಗತ್ಯವಿದೆ ಎಂದು ಹೇಳಿದರು. ಇದೇ ಹೊತ್ತಿಗೆ ನಮ್ಮ ಏರಿಯಾದ ಸ್ವಪ್ನ ಬಂದು ನಮ್ಮ ತಂದೆಗೆ ಧೈರ್ಯವನ್ನು ತುಂಬಿದರು. ಅಲ್ಲದೆ ನನಗೆ ಡಿಸ್ಚಾರ್ಜ್ ಮಾಡುತ್ತಾರೆ ಎಂದು ಹೇಳಿದರು. ಆಗ ನನ್ನ ತಂದೆ ಖುಷಿಯಾಗಿದ್ದರು. ಅವರು ಹಿಂದೆ ನಡೆದ ಯಾವ ಘಟನೆಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳದೆ ನೀನು ಹೇಗಿದ್ದೀಯಾ ಎಂದು ಕೇಳಿದಾಗ ನಾನು ಹುಷಾರಾಗಿದ್ದೀನಿ, ಆದರೆ ಸ್ವಲ್ಪ ಭಯವಾಗುತ್ತಿದೆ ಎಂದು ಹೇಳಿದೆ. ಆಗ ಅವರು ನಾನು ನಿನ್ನೊಂದಿಗೆ ಇದ್ದೇನೆ, ಎಲ್ಲವೂ ಸುಸ್ಥಿತಿಯಲ್ಲಿ ಆರಾಮವಾಗಲಿದೆ ಎಂದು ಹೇಳಿದರು. ಆಗ ನನಗೆ ಸ್ವಲ್ಪ ಧೈರ್ಯ ಬಂದಿತ್ತು. ಅಲ್ಲದೆ ಅವರು ವಾಪಸ್ ಹೋಗುವಾಗ ಅವರನ್ನು ಹಿಂದುಗಡೆಯಿಂದ ನೋಡುವುದೇ ಮನಮೋಹಕವಾಗಿತ್ತು.
ಇನ್ನು ನನಗೆ ಮನೆಗೆ ಕಳುಹಿಸಬೇಕು ಎಂದು ಯೋಚಿಸುತ್ತಿದ್ದಾಗಲೇ ಲಾಕ್ಡೌನ್ ಆಗಿಬಿಟ್ಟಿತು. ಇದರಿಂದಾಗಿ ನನ್ನ ಚಿಕಿತ್ಸೆ ಅರ್ಧಕ್ಕೆ ನಿಂತಿತು. ಕೊನೆಗೆ ನನಗೆ ಬೇಕಾದ ಎಲ್ಲ ಔಷಧಿ, ಇಂಜೆಕ್ಷನ್ ಎಲ್ಲವೂ ದೊರೆಯಿತು. ತೆಗೆದುಕೊಂಡು ಮನೆಗೆ ಕಳುಹಿಸಿದ ನಂತರವೂ ಮನೆಯಿಂದಲೇ ಎಲ್ಲಾ ಚಿಕಿತ್ಸೆ ನಡೆಯುತ್ತಲಿತ್ತು. ಅಲ್ಲದೆ ಇವರು ಖಾಸಗಿ ಆಸ್ಪತ್ರೆಗೆ ಹೋಗುತ್ತಿದ್ದರಿಂದ ಅವರು ತಮ್ಮ ಊರಿಗೆ ಹೋಗದಲೇ ಉಳಿದುಕೊಂಡಿದ್ದರು. ಅದೇ ಹೊತ್ತಿಗೆ ನನ್ನ ಮನೆಯವರು ಇವರಿಗೆ ನನಗೆ ಮನೆಯಲ್ಲಿಯೇ ಚಿಕಿತ್ಸೆ ಕೊಡುವಂತೆ ಅದಕ್ಕೆ ಸ್ವಲ್ಪ ಹಣ ನೀಡುವುದಾಗಿ ಹೇಳಿದಾಗ ಅವರು ಸರಿ ಎಂದು ಹೇಳಿದರು. ನನ್ನ ಖುಷಿಗೆ ಪಾರವೇ ಇರಲಿಲ್ಲ, ಆದರೆ ಯಾರಿಗೂ ಅದನ್ನು ಹೇಳುವಂತೆ ಇರಲಿಲ್ಲ. ಮೊದಲು ಒಂದಿಷ್ಟು ದಿನ ನಾನು ಸುಮ್ಮನೆ ಇದ್ದೆ. ಆಮೇಲೆ ಅವರ ನನ್ನ ನಡುವೆ ಸ್ನೇಹವಾಯಿತು. ಆಗ ಅವರು ನಿನಗೆ ದೈಹಿಕವಾಗಿ ನೀವು ಆರೋಗ್ಯವನ್ನು ಪಡೆದರೂ ಸಹಿತ ನಿನಗೆ ಮಾನಸಿಕವಾಗಿ ಧೈರ್ಯ ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಆವಾಗ ನಿನಗೆ ಮನೋಶಕ್ತಿ ಪಡೆಯಬಹುದು ಎಂದು ಹೇಳಿದಾಗ ನಾನು ಸರಿಯೇ ಅಂತ ಹೇಳಿದೆ. ಅವರ ಮಾತನ್ನು ಕೇಳಿ ನನಗೆ ಒಂದು ಹೊಸ ಭರವಸೆ ಮೂಡಿದಂತೆ ಆಗಿತ್ತು. ಅವರು ನನಗೆ ಮಾತ್ರೆ ಕೊಡುವಾಗ, ಇಂಜೆಕ್ಷನ್ ಮಾಡುವಾಗ ಸಲೈನ್ ಹಾಕಲು ಬರುತ್ತಿದ್ದರು. ಇನ್ನು ಮನೆಯಲ್ಲಿಯೇ ಇದ್ದರೂ ಸಹಿತ ಕೆಲವೊಮ್ಮೆ ಸೌಂದರ್ಯ ಕಂಡು ನನ್ನ ಮನಸ್ಸಲ್ಲಿ ಏನೋ ಬೇರೆ ಆಲೋಚನೆಗಳು ಬಂದವು. ಕಾಲೇಜಿನಲ್ಲಿ ನಾನು ಓದುವುದನ್ನು ಬಿಟ್ಟು ಏನೂ ಮಾಡಿಲ್ಲ. ಹೇಗಾದರೂ ಮಾಡಿ ಇದೇ ಅವಕಾಶ ಬಳಸಿಕೊಂಡರೆ ಹೇಗೆ ಎಂದು ಯೋಚಿಸಿ ಹಲವು ತಂತ್ರಗಳನ್ನು ಮಾಡಿದೆ. ಇನ್ನು ನಾನು ಮನೆಯಲ್ಲಿ ಇದ್ದಾಗ ಏನೋ ನಾಟಕ ಮಾಡುತ್ತಿದ್ದೇನೆ ಅಂತ ಅವರಿಗೂ ಗೊತ್ತಾಗಿತ್ತು. ಅವರು ಮೊದಲ ದಿನವೇ ಅದನ್ನು ಕಂಡುಹಿಡಿದು ನಾನು ನಾಟಕ ಮಾಡುತ್ತಿದ್ದೇನೆ ಅಂತ ತಿಳಿದುಕೊಂಡರು. ಮೊದಮೊದಲು ಯಾವಾಗಲೂ ನನ್ನ ಸಿಟ್ಟಿನಿಂದ ನೋಡುತ್ತಿದ್ದರು. ಆದರೆ ಕಾಲಕ್ರಮೇಣ ನನ್ನ ಜೊತೆಗೆ ಸರಿಯಾಗಿ ಮಾತನಾಡತೊಡಗಿದರು. ಹೀಗೆ ಇದ್ದಾಗಲೇ ಒಂದು ದಿನ ನಾನು ಅವರು ಇಂಜೆಕ್ಷನ್ ಮಾಡುವಾಗ ಒಂದು ರೀತಿಯಾಗಿ ನೋಡಿ ಅವರನ್ನು ನೋಡಿ ಕಣ್ಣು ಹೊಡೆದೆ. ಅವರು ಒಂದು ರೀತಿಯಾಗಿ ನಕ್ಕರು. ನನಗೆ ಸ್ವಲ್ಪ ಧೈರ್ಯ ಬಂದ ಹಾಗೆ ಎನಿಸಿತು. ಇದಾದ 2 ದಿನ ಬಿಟ್ಟು ಅವರು ಮೊನ್ನೆ ಏನು ನೋಡುತ್ತಿದ್ದೆ ಅಂತ ಕೇಳಿದರು. ನಾನು ಇಲ್ಲ, ಅದು ಇದು ಎಂದು ಹೇಳಿದಾಗ ಅವರು ಸುಳ್ಳು ಹೇಳಬೇಡ, ನನಗೆ ಎಲ್ಲವೂ ಗೊತ್ತು ಎಂದರು. ಈ ಹಿಂದೆಯೂ ನಿನಗೆ ಒಂದು ಸಲ ಹೇಳಿದ್ದೆ, ಆದರೆ ನಿನಗೆ ಇನ್ನೂ ಬುದ್ಧಿ ಬಂದಿಲ್ಲ ಎಂದರು. ಆಗ ನಾನು ಯಾರಿಗೂ ಹೇಳಬೇಡಿ, ನೀವು ಹೇಳಿದ ಹಾಗೆ ಕೇಳುತ್ತೇನೆ ಎಂದು ಹೇಳಿದಾಗ ಅವರು ನಿನ್ನ ಮನೆಯಲ್ಲಿ ಹೇಳ್ತೀನಿ ಅಂತ ಹೆದರಿಸಿದರು. ಆಗ ನಾನು ಬೇಡ ಬೇಡ ಎಂದು ಹೇಳಿದೆ. ಆಗ ಅವರು ಈ ತಪ್ಪಿಗೆ ಪರಿಹಾರ ಕೂಡ ನೀನೇ ಹೇಳುವ ಅಂತ ಹೇಳಿದರು. ಆಗ ನಾನು ನನಗೆ ಚಿಕಿತ್ಸೆ ಕೊಟ್ಟಿದ್ದಕ್ಕೆ ಸ್ವಲ್ಪ ಹೆಚ್ಚಿಗೆ ದುಡ್ಡು ಕೊಡಿಸುತ್ತೇನೆ, ಆದರೆ ದಯವಿಟ್ಟು ಸುಮ್ಮನಿರಿಯೇ ಎಂದು ಹೇಳಿದಾಗ ಅವರು ನಗುತ್ತಾ ಇಷ್ಟಕ್ಕೆ ಹೀಗೆ ಹೆದರಿದರೆ ಹೇಗೆ ಅಂತ ಕೇಳಿದರು. ಅವರ ಮಾತು ನನಗೆ ಅರ್ಥವಾಗಲಿಲ್ಲ. ಆಗ ನಾನು ಯಾಕೆ ನಗು ಅಂತ ಕೇಳಿದಾಗ ನಿನಗೆ ಇದೆಲ್ಲ ಗೊತ್ತಾಗುವುದಿಲ್ಲ ಬಿಡುವೆ ಎಂದರು. ನಾನು ಸರಿಯೇ ಅಂತ ಸುಮ್ಮನಾಗಿದ್ದೆ. ಹೀಗೆ ಅವರು ಅವತ್ತು ನನಗೆ ಇಂಜೆಕ್ಷನ್ ಮಾಡಿ ಆಸ್ಪತ್ರೆಗೆ ಹೋಗುವಾಗ ನಾಳೆ ನನ್ನದು ರಜೆ ಇದೆ, ಪೂರ್ತಿ ದಿನ ಇಲ್ಲಿಯೇ ಇರ್ತೀನಿ ಅಂತ ಹೇಳಿದರು. ನನಗೆ ಏನೂ ಅರ್ಥವಾಗಲೇ ಇಲ್ಲ. ಚಿಕಿತ್ಸೆ ಕೊಟ್ಟಿದ್ದಾರಲ್ಲ, ಅದಕ್ಕೆ ಹಣ ಹೆಚ್ಚಿಗೆ ಬೇಕು ಎನಿಸುತ್ತೆ. ಅದಕ್ಕೆ ನಾಳೆ ಪೂರ್ತಿ ದಿನ ಇಲ್ಲಿದ್ದು ಚಿಕಿತ್ಸೆ ಕೊಡ್ತಾರೆ ಅಂತ ಎಂದುಕೊಂಡು ಸುಮ್ಮನಾಗಿದ್ದೆ. ಆದರೆ ಮಾರನೇ ದಿನ ಬೆಳಿಗ್ಗೆ ಬೇಗ ಬಂದರು. ಇವತ್ತು ನಾನೇ ಇವನನ್ನು ನೋಡಿಕೊಳ್ಳುತ್ತೇನೆ, ಮೇಲಿನ ಮಹಡಿಗೆ ಬರುವ ಅಗತ್ಯ ಇಲ್ಲ, ಹಾಗೆ ಏನಾದರೂ ಬೇಕಾದರೆ ನಾನೇ ಬರ್ತೀನಿ ಅಂತ ಮನೆಯಲ್ಲಿ ಹೇಳಿದರು. ಮಧ್ಯಾಹ್ನ ಆಗುವವರೆಗೆ ಸುಮ್ಮನಿದ್ದವರು ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದರು. ನಾನು ಸರಿಯೇ ಅಂತ ಹೇಳಿ ಕೈಗೆ ಮಾಡಿಯೇ ಅಂತ ಹೇಳಿದೆ. ಆಗ ಅವರು ಇದು ಕೈಗೆ ಕೊಡುವ ಇಂಜೆಕ್ಷನ್ ಅಲ್ಲ ಅಂತ ಹೇಳಿ ನಕ್ಕರು. ನಾನು ಬೇಡ ಬೇಡ, ಕೈಗೆ ಕೊಡಿಯೇ ಅಂತ ಹೇಳಿದೆ. ಆಗ ಅವರು ನೀನು ಇವಾಗ ಸುಮ್ಮನೆ ಇರುತ್ತೀಯಾ, ಇಲ್ಲ ಮನೆಯಲ್ಲಿ ಹೇಳಬೇಕಾ ಎಂದು ಹೆದರಿಸಿದಾಗ ನಾನು ಸರಿಯೇ ಅಂತ ಹೇಳಿ ತಿರುಗಿದಾಗ ಅವರು ನಿಧಾನವಾಗಿ ಬೇರೆ ಇಂಜೆಕ್ಷನ್ ಕೈಯಲ್ಲಿ ಹಿಡಿದರು. ಆಮೇಲೆ ನನಗೆ ಎಲ್ಲವೂ ಗೊತ್ತಾಗಿ ಯಾರದು ಬಂದ್ರೆ ಅಂತ ಕೇಳಿದಾಗ ಸುಮ್ಮನೆ ಇರು, ಯಾರೂ ಬರೋದಿಲ್ಲ ಅಂತ ಹೇಳಿದರು. ಆಮೇಲೆ ಅವರೇ ನಿಧಾನವಾಗಿ ಆ ಚಿಕಿತ್ಸೆ ಕೊಟ್ಟಾಗ ನನಗೂ ಸಂತೋಷವಾಗಿತ್ತು. ಅವರಿಗೆ ಆ ಚಿಕಿತ್ಸೆ ಬಗ್ಗೆ ಜಾಸ್ತಿ ಅನುಭವ ಇದ್ದ ಕಾರಣ ಅವರೇ ನನಗೆ ಎಲ್ಲವನ್ನೂ ಹೇಳಿದರು. ಅದಕ್ಕೆ ನನ್ನ ಒಪ್ಪಿಗೆಯೂ ಇದ್ದಿದ್ದರಿಂದ ಅವರಿಂದಲೇ ನನಗೆ ಎಲ್ಲವೂ ಗೊತ್ತಾಯಿತು. ಇದಾದ ಕೆಲ ದಿನಗಳ ನಂತರ ನಾನು ಹುಷಾರಾಗಿದ್ದೆ. ಇದಾದ ಮೇಲೆ ಆಗೊಮ್ಮೆ ಈಗೊಮ್ಮೆ ಅಂತ ಸಿಗುತ್ತಿದ್ದೆವು. ಆಮೇಲೆ ಮೇಲೆ ಒಂದು ದಿನ ಅವರು ಫೋನ್ ಮಾಡಬೇಡ ಅಂತ ಮಾತ್ರ ಹೇಳಿದರು. ನಾನು ಯಾಕೆ ಅಂತ ಕೇಳಿದಾಗ ಅವರು ಏನು ಹೇಳಲಿಲ್ಲ. ಆಮೇಲೆ ನಾನು ಕೂಡ ಸರಿಯೇ ಅಂತ ಸುಮ್ಮನಾಗಿದ್ದೆ. ಇದೆಲ್ಲ ಮುಗಿದು ಮೊನ್ನೆ ನನ್ನ ಫ್ರೆಂಡ್ ಊರಿಗೆ ಹೋದಾಗ ಅವರೇ ನನ್ನ ಗುರುತು ಹಿಡಿದು ಮಾತನಾಡಿಸಿದರು. ಆಗ ನಾನು ಕೂಡ ಮಾತನಾಡಿಸಿದೆ, ಜಾಸ್ತಿ ಏನು ಮಾತನಾಡಲಿಲ್ಲ. ಆಗ ಅವರು ಕೇವಲ ಆಸ್ಪತ್ರೆಯಲ್ಲಿ ಮಾತ್ರ ಇರುತ್ತೇನೆ, ಬೇರೆ ಕಡೆಗೆ ಹೋಗುವುದಿಲ್ಲ ಎಂದರು. ನನಗೆ ಅವರ ಮಾತಿನ ಅರ್ಥವಾಗಿ ಕ್ಷಮಿಸಿ ಅಂತ ಹೇಳಿದಾಗ ಅವರು ಅಯ್ಯೋ ಇದಕ್ಕೆಲ್ಲ ಯಾಕೆ ಕ್ಷಮೆ, ಹಿಂದಿನ ಘಟನೆ ಮರೆತು ಮುಂದಿನ ಜೀವನದ ಬಗ್ಗೆ ಚಿಂತೆ ಮಾಡುವೆ ಎಂದರು. ಆಗ ನಾನು ಅವರು ಹೇಳಿದ್ದು ಸರಿ ಎನಿಸಿತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.